Hi, welcome back to Milana's family Vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಯಾವಾಗಲೂ ನನ್ನ gardening ವಿಡಿಯೋದಲ್ಲಿ ಎಲ್ಲ ನರ್ಸರಿಯಿಂದ ತಂದಂಥ ಗಿಡಗಳನ್ನು ನೋಡಿರ್ಬೋದು. ಹಾಗೆಯೇ ನಾವು ನೆಟ್ಟು ಬೆಳೆಸಿದಂಥ ಗಿಡಗಳಿಂದ ಯಾವ ಥರ ಹೂವಾಗಿರುತ್ತೆ ಅಂತ ನೋಡ್ಬೋದು. ಇವಾಗ ನಾನು ಊರಲ್ಲಿದ್ದೀನಿ. ನಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಕೂಡ ಅಂತ ಎಷ್ಟೋ ಅಂದರೆ ಯಾವುದೇ ಒಂದು ಕೇರ್ ಕೊಡದೆ ಅಷ್ಟೊಂದು ಚೆನ್ನಾಗಿ ಬ್ಯೂಟಿಫುಲ್ ಆಗಿರುವಂಥ ತುಂಬ ಹೂಗಳು ನಮ್ಮ ಸುತ್ತಮುತ್ತ ಕಾಣಕ್ಕೆ ಸಿಗುತ್ತೆ. ಅಂಥ ಗಿಡಗಳನ್ನು ನಾನಿವತ್ತು ನಮ್ಮ ಸರೌಂಡಿಂಗಲ್ಲಿ ತುಂಬ ಅಂತಹ ಗಿಡಗಳಿದೆ, ಅಂಥ ಹೂಗಳು ಬಿಡ್ತಾ ಇದೆ. ಸೊ ಅದನ್ನೆಲ್ಲ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ವೀಡಿಯೋಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗಾದರೆ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ.
ಈ ಗಿಡ ನೋಡಿ, ಈ ಗಿಡದ ಹೆಸರು ಚೆಸೆಲಿಯಾ ಕರ್ವಿಫ್ಲೋರಾ ಅಂತೆ. ನನಗೆ ಎಲ್ಲ ಗಿಡಗಳ ಹೆಸರೇನು ಅಷ್ಟೇನು ಗೊತ್ತಿಲ್ಲ, ಯಾಕಂದರೆ ಎಲ್ಲ ನಾನು ಗೂಗಲ್ ಸರ್ಚ್ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಚಿಕ್ಕ ಚಿಕ್ಕ ಹೂವು ಆಗ್ತಾ ಇದೆ ನೋಡಿ. ನೋಡೋಕ್ಕೆ ಮಲ್ಲಿಗೆ ಹೂವಿನ ಥರನೇ ಕಾಣುತ್ತೆ. ಹೀಗೆ ಗೊಂಚಲು ಗೊಂಚಲಲ್ಲಿ ಆಗ್ತಾ ಇದೆ. ಬಟ್ ಅದು ದೂರದಿಂದ ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿದು ವಿಡಿಯೋ ಶೂಟ್ ಮಾಡಿದ್ದು ಮಾರ್ನಿಂಗ್ ಆದ ಕಾರಣ ಎಲ್ಲ ನೋಡಿ ಜೇನುನೊಣಗಳೆಲ್ಲ ಬಂದು ಅದರ ಮೇಲೆ ಕೂತು ಸಿಹಿ ಹೀರ್ಕೊಂಡು ಹೋಗ್ತಾ ಇದೆ ನೋಡಿ. ಇದು ಜೇನುನೊಣ ಅಲ್ಲ, ಅದೇ ಥರದ್ದು. ಈ ಹೂವು ನೋಡಿ, ಇದು ನೋಡೋಕೆ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಹೂವಲ್ಲ, ಹೂವು ಅರಳಿ ಅದರಿಂದ ಬೀಜದಿಂದ ಆಗಿರುವಂಥದ್ದು, ವೈಟ್ ಕಲರದು. ಮೊಗ್ಗಾದರೆ ನೋಡಿ ಈ ಥರ ಇರುತ್ತೆ. ಇದಕ್ಕೆ ಡ್ಯಾಂಡೇಲಿಯನ್ ಅಂತಾರೆ. ಸೊ ನಾವು ಚಿಕ್ಕದಿರುವಾಗ ಈ ಥರ ಹೂವು ಅರಳಿ ಅದ್ರ ಬೀಜ ಇರುತ್ತಲ್ಲ, ಅದನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಊದ್ತಾ ಇದ್ವಿ, ಗಾಳಿಗೆ ಹಾರಿಸಿ ಬಿಡ್ತಾ ಇದ್ವಿ. ಇದೊಂಥರ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಈ ಹೂವಿಗೆ ಗ್ಲೋರಿ ಬೋವರ್ ಅಂತಾರೆ. ಆ್ಯಕ್ಚುಲಿ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಇದಕ್ಕೆ ಹಿಂಟೆಂಗ ಸೊಪ್ಪು ಅಂತಾರೆ, ಹಿಂಟೆಂಗ ಹೂವು ಅಂತ. ಇದು ಕೂಡ ಹಾಗೆ ಎಲ್ಲ ಗೊಂಚಲಲ್ಲಿ ಆಗುತ್ತೆ. ತುಂಬ ಎಲ್ಲ ಒಂದೇ ಸಲ ಅರಳಿಕೊಂಡ್ರೆ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂಥರ ಹೂಗುಚ್ಛದ ಥರ ಕಾಣಿಸುತ್ತೆ. ಈ ಹೂವು ಕೂಡ ಅದೇ ಥರದ್ದು, ಆದರೆ ಇದು ರೆಡ್ ಕಲರಲ್ಲಿದೆ. ಇದಕ್ಕೆ ಪಗೋಡ ಫ್ಲವರ್ ಅಂತಾರೆ. ಇದೆಲ್ಲ ಕಾಮನ್ ಆಗಿ ನೀವು ನೋಡಿರ್ತೀರ. ಈ ಥರದ ಗಿಡಗಳನ್ನೆಲ್ಲ ನೀವು ಕೂಡ ನೋಡಿರ್ಬೋದು, ನಿಮ್ಮ ಸುತ್ತಮುತ್ತಲೂ ಇರ್ಬೋದು. ಇದು ಏನಂದರೆ ಸ್ವಲ್ಪ ತಂಪಾದ ಜಾಗದಲ್ಲಿ ಜಾಸ್ತಿ ಬೆಳೆಯುತ್ತೆ, ಅಂದರೆ ಸ್ವಲ್ಪ ಶೇಡಲ್ಲಿ. ಇದು ನೋಡೋಕ್ಕೆ ಗೋರಂಟಿ ಹೂ ಥರ ಇದೆ.
ಈ ಹೂ ನೋಡಿ, ಇದು ಮೇಲಿಂದ ನೋಡೋಕೆ ಒಂಥರ ಆಕ್ಟೋಪಸ್ ಥರನೇ ಕಾಣಿಸ್ತಾ ಇದೆ. ಇದರ ಹೆಸರು ಗೋಪ್ಯೋರಿಜಾ ಅಂತೆ. ನಾನೆಲ್ಲ ಗೂಗಲ್ ಸರ್ಚ್ ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಹೂವನ್ನು ನೀವು ನೋಡಿರ್ಬೋದು, ಯಾಕೆಂದರೆ ಇದು ಕಾಡಲ್ಲಿ ಬೆಳೆಯುವ ಹೂವಾಗಿದ್ದರೂ ಕೂಡ ಇದನ್ನು ತುಂಬ ಜನ ಮನೆಯಲ್ಲಿ ಕ್ರೀಪರ್ಸ್ ಥರ ಬೆಳೀತಾ ಇದ್ದಾರೆ. ವೆಡೇಲಿಯಾ ಅಂತಾರೆ ಇದಕ್ಕೆ. ಸೊ ಇದು ಕಾಮನ್ ಆಗಿ ಎಲ್ಲರೂ ನೋಡಿರ್ತೀರ. ಇದು ನೋಡಿ ಮುಸಂಡ ಥರನೇ ಇದೆ, ಮುಸಂಡದೇ ಇದು, ಕಾಡು ಮುಸಂಡ ಅಂತಲೇ ಹೇಳ್ಬೋದು. ಇದರಲ್ಲಿ ಹಸಿರು ಎಲೆ ಮತ್ತು ವೈಟ್ ಎಲೆಗಳಿರುತ್ತೆ. ತುಂಬ ದೊಡ್ಡ ಗಿಡದಲ್ಲಾದರೆ ಫುಲ್ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸುತ್ತೆ ನೋಡೋಕ್ಕೂ. ಹಾಗೆಯೇ ಇದರಲ್ಲಿ ಚಿಕ್ಕ ಚಿಕ್ಕ ಹೂವುಗಳು ಕೂಡ ಆಗುತ್ತೆ, ಅದು ಕೂಡ ಕಲರ್ ಕಲರಲ್ಲಿ ಆರೆಂಜ್, ಯೆಲ್ಲೋ, ವೈಟ್, ರೆಡ್ ಈ ಥರ ಕಲರ್ ಕಲರಲ್ಲಿ ಆಗುತ್ತೆ. ಇದು ನೋಡಿ ಚಿಕ್ಕ ಚಿಕ್ಕದು ಬ್ಲೂ ಮಿಂಕ್ ಅಂತಾರೆ ಇದಕ್ಕೆ. ನೋಡೋಕ್ಕೆ ಮಾತ್ರ ಲ್ಯಾವೆಂಡರ್ ಥರನೇ ಇರುತ್ತೆ, ಲ್ಯಾವೆಂಡರ್ ಕಲರಲ್ಲಿ ಇರುತ್ತೆ ಇದು. ಹಾಗೆಯೇ ಆದರೆ ಗೊಂಚಲು ಗೊಂಚಲಾಗಿ ಆಗುತ್ತೆ ನೋಡಿ, ಚಿಕ್ಕದು, ತುಂಬ ಚಿಕ್ಕ ಚಿಕ್ಕದು. ಸೊ ನೋಡಿದ್ರಲ್ವ, ನಮ್ಮ ಸುತ್ತಮುತ್ತಲು ಯಾವುದೇ ಕೇರ್ ಇಲ್ಲದೆ ಸುಂದರವಾಗಿ ಬೆಳೆಯುವಂಥ ಅದೆಷ್ಟು ಹೂಗಳಿರುತ್ತೆ ಅಂತ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.